ಇಲ್ಲಿ ಏನಂತಾರೆ, ನಾನು ನಂದು ಅನ್ನೋನು ಯಾವನು ಉಳಿಯಲ್ಲ. ತಂದಾಕೋ ನನ್ನ ಮಕ್ಕಳು ಸುಮಾರು ಜನ ಇರ್ತಾರೆ. ಆ ಕಾರಣಕ್ಕ ಕೆಲವು ಮಾತುಗಳನ್ನ ಡೈರೆಕ್ಟ್ ಆಗಿ ಕೇಳಿದ್ರೆ ತುಂಬಾ ಉತ್ತಮವಾಗಿರ್ತೈತೆ. ನವಿಲು ನಾಟ್ಯ ಮಾಡ್ಬೇಕಾದ್ರೆ ಕೆಂಬೂತ ಪುಕ್ಕ ಕೆರ್ಕೊಂತಂತೆ. ಏನಿದ್ರ ಅರ್ಥ? ಬಸವಣ್ಣ ದೇವ್ರ ಸೇವೆ ಅಂತ ಮಾಡಿದ್ರೆ ಕೊಂಬನ್ ಕಲ್ಸೈಕ್ ಮೆರೆಸ್ತಾನೆ ಬಸವಣ್ಣ, ಇಲ್ಲ ಅಂದ್ರೆ ಕಾಲನ್ನ ಅಲ್ಲಿರೋ ಲಾಳ ಹಾಕಿ ತುಳಿದು ಬಿಡ್ತಾನೆ. ಅಡ್ಡ ಹಾಕ್ಬೇಕು, ಇನ್ನೊಂದ್ ಮಾಡ್ಬೇಕಂದ್ರೆ ಏನೂ ನಡೆಯಲ್ಲ. ಅರ್ಥ ಆಯ್ತಾ? ಹಾ,
ಹಳ್ಳಿಕಾರ ಅಂತ ಅಂದ್ಬಿಟ್ಟು ಬಂತು ಅಂದ್ರೆ ಈಗ ವರ್ಷ ವರ್ಷ ಕಡಿಮೆ ಜೋಡಿ ಎತ್ಕೊಂಡು ಬರ್ತಾ ಇತ್ತು, ಅಂದ್ರೆ ಎರಡು ಜೋಡಿ ಮೂರು ಜೋಡಿ.
ಹಾ ಹ್ಮ್
ಈ ಸರಿ ಜಾಸ್ತಿ ಇದೆ ಹಳ್ಳಿಕಾರ ಎತ್ಕೊಂಡು ಜಾಸ್ತಿ ಬಂದಿದೆ,
ಅದು ಏನ್ ಮಾಡಕ್ಕಾಗಲ್ಲ. ನವಿಲು ನಾಟ್ಯ ಮಾಡ್ಬೇಕಾದ್ರೆ ಕೆಂಬೂತ ಪುಕ್ಕ ಕೆರ್ಕೊಂತಂತೆ. ಏನಿದ್ರ ಅರ್ಥ?
ಆಗ್ತಾ ಆಗ್ತಾ ಜಾಸ್ತಿ ಆಗ್ತದೆ ಅಂತ ಅಂದ್ಬಿಟ್ಟು.
ಜಾಸ್ತಿ ಆದ್ರೆ ಒಳ್ಳೇದೇ. ಇದರಲ್ಲಿ ಬೇರೆ ತರ ನಾನು ನಂದು ಅನ್ನೋದು ಇದ್ರೆ ಯಾ ನನ್ನ ಮಗನೂ ಉದ್ಧಾರಕ್ಕಾಗಲ್ಲ. ಬಸವಣ್ಣ ದೇವ್ರ ಸೇವೆ ಅಂತ ಮಾಡಿದ್ರೆ ಕೊಂಬನ್ ಕಲ್ಸೈಕ್ ಮೆರೆಸ್ತಾನೆ ಬಸವಣ್ಣ, ಇಲ್ಲ ಅಂದ್ರೆ ಕಾಲನ್ನ ಅಲ್ಲಿರೋ ಲಾಳ ಹಾಕಿ ತುಳಿದು ಬಿಡ್ತಾನೆ. ಇದು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಎಲ್ಲೂನು ಹಳ್ಳಿಕಾರ ಅಂತ ಎತ್ತದವಾಗ ಕರ್ನಾಟಕ ನಾನೇ ನಂಬರ್ ಒನ್ನು, ನಾನು ಬಿಟ್ರೆ ಇನ್ಯಾರು ಇಲ್ಲ, ನಾನೇ ಓರಿ ಸಾಕಿರೋದಂತ ನಾನು ಎಲ್ಲೂ ಹೇಳಿಲ್ಲ. ಬಸವಣ್ಣ ದೇವ್ರು ಸಾಕ್ತಕ್ಕಂಥವ್ನು ಯಾರೇ ಇರ್ಬೋದು, ರೈತನಕ ಪ್ರೋತ್ಸಾಹ ಮಾಡ್ರಿ ಅಂತ ನಾನು ಹೇಳ್ಕೊಂಬಂದಿದ್ದು. ರೇಸ್ ಮಾಡಿದ ಉದ್ದೇಶ ಏನು? ಇವ್ ರೈತರು ಹುಟ್ಲಿ, ಎಲ್ಲರೂ ಬೆಳೀಲಿ ಅಂತ. ಮಾರ್ಚಲ್ಲಿ ಏಳು ದಿನ ರೇಸ್ ಇರುತ್ತೆ. ಅಡ್ಡ ಹಾಕ್ಬೇಕು, ಇನ್ನೊಂದು ಮಾಡ್ಬೇಕಂದ್ರೆ ಏನೂ ನಡೆಯಲ್ಲ. ಅರ್ಥ ಆಯ್ತಾ? ಫಸ್ಟ್ ವರ್ಷನೇನೆ ಆ ಭಗವಂತನ ಆಶೀರ್ವಾದ ಇದ್ದು ಸಾಧನೆ ಮಾಡಿದ್ದೀನಿ. ಎರಡನೇ ವರ್ಷ ಇನ್ನೂ ಚೆನ್ನಾಗಾಗುತ್ತೆ, ನಿಮ್ಮೆಲ್ಲರೂ ಪ್ರೋತ್ಸಾಹ ಇರಲಿ. ಇಲ್ಲಿ ಏನಂತಾರೆ, ನಾನು ನಂದು ಅನ್ನೋನು ಯಾವನು ಉಳಿಯಲ್ಲ. ಉಳ್ದವ್ರ ನಾನು ನಾನು ಅಂದವರೆಲ್ಲ ಏನಾದರು ಖಾಲಿ ಮಣ್ಣಾದರು ಅಷ್ಟೇ. ಜೈ ಹಳ್ಳಿಕಾರ್.
ಜೈ ಬಸಪ್ಪ, ಜೈ ಹಳ್ಳಿಕಾರ.
<laughs> ನಾಳೆ ಆಮೇಲೆ ಇನ್ನೊಂದು ನಿಮಗೆ ಬೀಜದವ್ರೆ ಆ್ಯಕ್ಚುಲಿ ಏಕಲವ್ಯ ಬರ್ಬೋದು, ಇಲ್ಲ ಬಂದಿದ್ಯಾ?
ಬಂದಿಲ್ಲ ಅಣ್ಣ.
ಬಂದಿಲ್ಲ, ಓಕೆ, ಏಕಲವ್ಯ ಬರ್ಬೋದು. ಅದು ಬಿಟ್ಟರೆ ಸಿ ಆರ್ ಸೆವೆನ್ ನಮ್ಮನೇದೇ ಓರಿ, ಅದ್ರ ಕರ ಮತ್ತೆ ಹಸು ನಾಳೆ ಬರುತ್ತೆ. ಇಲ್ಲಿ ಏನಂತಂದ್ರೆ ಪ್ರದರ್ಶನದಲ್ಲಿ ನಾವು ಮೂರು ನಾಲ್ಕು ವರ್ಷದಿಂದ ಇಲ್ಲಿ ಬಂದವಾಗಿಂದನೂ ನಾವು ಬಾಯಿ ಮಾತಲ್ಲಿ ಹೇಳೋದಲ್ಲ, ಅದನ್ನ ಮಾಡಿ ತೋರಿಸ್ಬೇಕು. ಸಿ ಆರ್ ಸೆವೆನ್ ಇಲ್ಲಿಗೆ ಬಂದವಾಗ, ಏಕಲವ್ಯ ಅನ್ನೋದು ಬಂದವಾಗ ಅದ್ರ ಕರುಗಳು ಎಲ್ಲಿ ಅಂತ ಕೇಳ್ದವಾಗ ಕೆಲವೊಂದು ಕರುಗಳನ್ನ ನಾವು ತೋರಿಸಿದ್ದೀರಿ. ನಾಳೆ ಸಿ ಆರ್ ಸೆವೆನ್ ಕರುನ ನಾನು ತೋರಿಸ್ತೀನಿ.
ಸಿ ಆರ್ ಸೆವೆನ್ ಕರ ಬ್ರೋಸನ್ ಅವ್ರ ಕಡೆ ಹತ್ರ ಐತಲ್ವಣ್ಣ?
ಹಾ,
ಬ್ರೋಸನ್ ಅವ್ರ ಕಡೆ.
ಅಲ್ಲೊಂದು ಕರು ಐತೆ, ಸುಮಾರು ಐತಣ್ಣ. ಅದು ಹೆಂಗೆ ಅಂತಂದ್ರೆ ನೋಡ್ರಿ, ಹಳ್ಳಿಕಾರು ಸಮೇನಿಂದ ಹುಡ್ತಕ್ಕಂಥದ್ದಲ್ಲ, ಕೃತಕ ಗರ್ಭಧಾರಣೆ ಹಳ್ಳಿಕಾರ್ಗೆ ಸೀಮಿತ ಅಲ್ಲ, ಅದು ಯೂಸ್ ಆಗಲ್ಲ. ಈ ಏನಂತೀರಿ ಒರಿಜಿನಲ್ ಬ್ರೀಡಿಂಗ್ ಅಂತಂದ್ರೆ ಸ್ಪರ್ಶದಿಂದ ಹುಟ್ಟಬೇಕು, ಆ ಕಾರಣಕ್ಕೆ. ಆಮೇಲೆ ಇವತ್ತು ನೀವು ನೋಡ್ಬೋದು, ಮೈಸೂರಿಂದ ಬಂದವ್ರೆ ನಮ್ಮ ಪ್ರತು ಅಣ್ಣವರು, ಅಲ್ಲಿ ನೋಡ್ಸ್ಬಿಡ್ರಿ.
ಎಲ್ಲಿ
ವಿಡಿಯೋ ಮಾಡೋದ್ರಿ ನಾವು.
ಮಾಡಿದ್ವಿ, ಹಾ ಮಾಡಿದೀವಿ.
ಮಾಡಿದ್ರಾ? ಓಕೆ. ಮೈಸೂರಿಂದ ಬಂದವ್ರೆ, ಇಲ್ಲಿ ಆನೇಕಲ್ಲಿಂದ ಬಂದವ್ರೆ. ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡು ವ್ಯತ್ಯಾಸ ಆದ್ರೂ ಎರಡಕ್ಕೂ ಗೌರವ ಇರಲ್ಲ. ಆ ಕಾರಣಕ್ಕೆ ತಂದಾಕೋ ನನ್ನ ಮಕ್ಕಳು ಸುಮಾರು ಜನ ಇರ್ತಾರೆ. ಆ ಕಾರಣಕ್ಕೆ ಕೆಲವು ಮಾತುಗಳನ್ನ ಡೈರೆಕ್ಟಾಗಿ ಕೇಳಿದ್ರೆ ತುಂಬ ಉತ್ತಮವಾಗಿರ್ತೈತೆ ಅಲ್ವಾ? ಹೇಳಿಕೆ ಕೇಳಿಕೆ ಮಾತು ಕೇಳೋದು ಯಾರು ಅಂತಂದ್ರೆ ಯಾರು ಕೇಳೋದು? ಅವ್ರು ಅವರೇ. ಓಕೆ.
ಓಕೆನಾ, ಆಯ್ತು.